ಬುಸ್ತಾನುಲ್ ಬಾದುಷಾ ಮಜ್ಲಿಸ್ ಕೆಮ್ಮಾಯಿ ಹಾಗೂ ಜಲಾಲಿಯ್ಯ ರಾತೀಬ್ ಸಮಿತಿ ಕೆಮ್ಮಾಯಿ ಇದರ ಜಂಟಿ ಆಶ್ರಯದಲ್ಲಿ ನಾಲ್ಕನೇ ವರ್ಷದ ಜಲಾಲಿಯ್ಯ ರಾತೀಬ್ ವಾರ್ಷಿಕೋತ್ಸವ ಕೆಮ್ಮಾಯಿ ತಂಗಲ್ ನಿವಾಸದಲ್ಲಿ ಜನವರಿ ಹನ್ನೊಂದರಂದು ನಡೆಯಲಿದೆ ಎಂದು ಜಲಾಲಿಯ್ಯ ರಾತೀಬ್ ಸಮಿತಿ ಸಂಚಾಲಕ ಇಸಾಕ್ ಸಲ್ಮಾರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಸಂಜೆ ನಾಲ್ಕು ಗಂಟೆಗೆ ಸಯ್ಯಾದ ಮೇಲೆ ಮಕಾಮ್ ಜಿಯಾರತ್ ಮತ್ತು ಐದು ಗಂಟೆಗೆ ಅಜ್ಮೀರ್ ಮೌಲಿದ್ ನಡೆಯಲಿಕ್ಕಿದೆ. ಮಗ್ರಿಬ್ ನವಾಜಿನ ಬಳಿಕ ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಹಾಜಿ ಸೈಯದ್ ಅಬುಬಕರ್ ಅಲ್ ಹಾದಿ ತಂಗಲ್ ಕೆಮ್ಮಾಯಿ ಅಧ್ಯಕ್ಷತೆ ವಹಿಸಲಿಕ್ಕಿದ್ದು, ಜನವರಿ ಹನ್ನೊಂದರಂದು ಅಲ್ ಹಾಜಿ ಸೈಯದ್ ಅಹಮದ್ ಪೋಕಾಯ ತಂಗಲ್ ಅವರು ದುವಾ ನೆರವೇರಿಸಲಿಕ್ಕಿದ್ದಾರೆ. ಇನ್ನು ಸಲ್ಮಾರ ಸಯ್ಯದ್ ಮಲೆ ಖತೀಬರಾದ ಅಲ್ ಹಾಜಿ ಉಮಾರ್ ದಾರಿಮಿ ಸಲ್ಮಾರ ಅವರು ಉದ್ಘಾಟಿಸಲಿದ್ದು, ಕೆಮ್ಮಾಯಿ ಮದ್ರಾಸ್ನ ಮಹೀನುದ್ದೀನ್ ಮದನಿ ಅಲ್ ಉಮಾಯ್ದಿ ಪುನಚ ಅವರು ಅಸಂಶ ಭಾಷಣ ಮಾಡಲಿಕ್ಕಿದ್ದಾರೆ. ಈ ಸಂದರ್ಭ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದು, ಇಶಾ ನಮಾಜಿನ ನಂತರ ಜಲಾಲಿಯ್ಯ ರಾತಿ ಮಜ್ಲಿಸ್ ಕಾರ್ಯಕ್ರಮ ಸೈಯದ್ ಅಹಮದ್ ಮುಕ್ತಾರ್ ತಂಗಲ್ ಕೊಂಬೋಲ್ ಅವರ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಸ್ತಾನ್ ಉಲ್ ಬಾದುಷಾ ಕೆಮ್ಮಾಯಿ ಸಮಿತಿ ಸಂಚಾಲಕ ಅದ್ದು ಕೆಮ್ಮಾಯಿ, ಅಧ್ಯಕ್ಷ ಯೂಸುಫ್ ತಾರಿಗುಡ್ಡೆ, ಕಾರ್ಯದರ್ಶಿ ಅಬ್ದುಲ್ ರಶೀದ್ ಕೆಮ್ಮಾಯಿ, ಖಜಾಂಚಿ ನೌಫಲ್ ಕೆಮ್ಮಾಯಿ ಉಪಸ್ಥಿತರಿದ್ದರು.
ಅಲ್ಹಾಜ್ ಸೈಯದ್ ಹಾಮಿದುಲ್ ತಂಗ್ ಹಾದಿ ತಂಗಳ್ ಮಂಜೇಶ್ವರ, ಮೆಹಮೂದುಲ್ ಫೈಜಿ ಓಲೆಮುಂಡು ಇವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಇಶಾ ನಮಾಜಿನ ನಂತರ ವರ್ಷ ಪ್ರತಿ ಆಚರಿಸಿಕೊಂಡು ಬರುತ್ತಿರುವಂಥ ಜಲಾಲಿಯಾ ರಾತೀಬ್ ಮಜ್ಲಿಸ್ ನೇತೃತ್ವವನ್ನು ಬಹುಮಾನ್ಯದ ಸೈಯದ್ ಅಹಮದ್ ಮುಕ್ತಾರ್ ತಂಗಳ್ ಕುಂಬೋಲ್ ಹಾಗೂ ಇನ್ನಿತರ ಉಲಮಗಳು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಎಲ್ಲ ಈ ಎಲ್ಲ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯ ವ್ಯಕ್ತಿಗಳು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಮುಖ್ಯವಾಗಿ ನಮ್ಮ ಪುರಸಭೆಯ ಮಾಜಿ ಅಧ್ಯಕ್ಷರಾದ ಜಗದೀಶ್ ಶೆಟ್ಟಿ ನೆಲ್ಲಿಕಟ್ಟೆಯವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಮತ್ತು ಹಲವಾರು ಸ್ಥಳೀಯ ಉದ್ಯಮಿಗಳು, ಅದೇ ರೀತಿ ಗಣ್ಯ ವ್ಯಕ್ತಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ತಾವುಗಳು ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಿ ನಮಗೆ ಒಂದು ಸಹಕಾರ ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಎಲ್ರಿಗೂ ಧನ್ಯವಾದಗಳು.